ಮದ್ದೂರು ತಾಲೂಕಿನ ಬೆಸಗರಹಳ್ಳಿ ಕ್ರಾಸ್ ವರ್ಷಿತಾ ಪೆಟ್ರೋಲ್ ಬಂಕ್ ಆವರಣದಲ್ಲಿ ಮಂಡ್ಯ ಪಿಡಿಎಫ್ ಲಯನ್ಸ್ ಸಂಸ್ಥೆ ವತಿಯಿಂದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಬೈಸಿಕಲ್ ಜಾಥಾ, ರೈತ ಹೋರಾಟಗಾರರಾದ ಕೋಣಸಾಲೆ ನರಸರಾಜುರವರ ಸ್ಮರಣಾರ್ಥ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಸಹಾಯ ಮತ್ತು ಪರಿಸರ ಸಂರಕ್ಷಣೆ ಜಾಗೃತಿಗಾಗಿ ರೈತರಿಗೆ ಗಿಡಗಳ ವಿತರಣೆ ಹಾಗೂ ಸಾವಯವ ಕೃಷಿ ವಸ್ತು ಪ್ರದರ್ಶನ ಮತ್ತು ಉತ್ಪನ್ನಗಳ ಮಾರಾಟ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಜರುಗಿತು. ಕಾರ್ಯಕ್ರಮವನ್ನು ಸೈಕಲ್ ಜಾಥಾಕ್ಕೆ ಚಾಲನೆ ನೀಡುವ ಮೂಲಕ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪಿಡಿಎಫ್ ಲಯನ್ ಸಂಸ್ಥೆಯ ಅಧ್ಯಕ್ಷರಾದ ಎಂ.ಸಿ. ರವಿರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಗೌರವ ಅತಿಥಿಗಳಾಗಿ ಲಯನ್ಸ್ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಎನ್. ಸುಬ್ರಹ್ಮಣ್ಯ, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಸಂಚಾಲಕರಾದ ಶ್ರೀಮತಿ ಮೀರಾ ಶಿವಲಿಂಗಯ್ಯ ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಗೌರವ ಕಾರ್ಯದರ್ಶಿ ಲಯನ್ ವಿ. ಹರ್ಷ, ಮದ್ದೂರು ತಾಲೂಕು ಆಡಳಿತ ವೈದ್ಯಾಧಿಕಾರಿ doctor Ravindra B. Gowda, lion Anand Kumar, doctor C. Ravishankar, Raghu Besagarahalli ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮದ ಅಂಗವಾಗಿ ಏನ್ ನಮ್ಮ ಶಾಸಕರ ಮೇಲುಕೋಟೆ ಕ್ಷೇತ್ರ ಶಾಸಕರಾದಂತಹ ಪುಟ್ಟಣ್ಣಯ್ಯ ಸಾವರವರು ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರು. ಆ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಸ್ಥಳದಿಂದ ಒಂದು ಪ್ರಚಾರ ಕಾರ್ಯಕ್ರಮ ಒಂದು ವರ್ಷ ಬರ್ತೀನಿ ದಯ ಮಾಡಿ ಅಂತೇಳಿ ಅವರು ಕೂಡ ನನಗೆ ಒಂದು ಆದೇಶ ಕೊಟ್ಟಂತ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಂಡ್ಯ ಜಿಲ್ಲಾ ಪೆಟ್ರೋಲ್ ಡೀಲರ್ ಮಾಲೀಕರ ಸಂಘದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಇವತ್ತು ಈ ಕಾರ್ಯಕ್ರಮ ನಡೀಲಿಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಅತ್ಯವಶ್ಯಕವಾಗಿದೆ ಅಂತ ಭಾವಿಸ್ತಾ, ಏನಿವತ್ತು ಮುಖ್ಯವಾಗಿ ಈ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇರುವಂತ 30 ವರ್ಷಗಳ ನಂತರ ಬಂದಿರುವಂತ ಒಂದು ಕನ್ನಡ ಹಬ್ಬದ ಕಾರ್ಯಕ್ರಮದ ಅಂಗವಾಗಿ ಒಂದು ಸೈಕಲ್ ಜಾಥಾ ಕಾರ್ಯಕ್ರಮ, ಅದ್ರ ಜೊತೆಯಲ್ಲಿ ನಮ್ಮ ರೈತ ಹೋರಾಟಗಾರರಾದಂಥ ಕೋಣಸಾಲೆ ನಟರಾಜಣ್ಣವರವರ ಒಂದು ಸ್ಮರಣೆ ಅಂಗವಾಗಿ ಮಕ್ಕಳಿಗೆ ಸಹಾಯಧನ, ಹಾಗೆ ಗಿಡಗಳ ವಿತರಣೆ ಕಾರ್ಯಕ್ರಮ, ಹಾಗೆ ಸಿರಿಧಾನ್ಯಗಳ ಒಂದು ಪ್ರದರ್ಶನ ಮತ್ತು ಮಾರಾಟ ಒಂದು ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
Prashant PS, Besagarahalli, Besagarahalli. PS late Shivalingaiah. Navodaya.
ಚಿಕ್ಕದಾಗಿ ಚೊಕ್ಕದಾಗಿದ್ರೂ ವ್ಯವಸ್ಥಿತವಾಗಿ ಮಾಡಿರೋಂಥದ್ದು ಖುಷಿ. ಈಗೇನು ಸೈಕಲ್ ಜಾಥಾ ಇಲ್ಲಿಂದ ಚನ್ನಪಟ್ಟಣ ತನಕ ಓಡ್ತಾ ಇದೆ. ಇವಾಗ ನಾವು ಚಾಲನೆ ಕೊಟ್ಟಿದ್ದೀವಿ. ಈ ಮುಂಚೆನೆ ಹೇಳ್ದಂಗೆ ಇದು ಮೊದಲನೇ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಖುಷಿ ಆಯಿತು ನಮಗೆ. ಈ ಕಾರ್ಯಕ್ರಮಕ್ಕೆ ಕರೆಸಿ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಆಯೋಜಕರಿಗೆ ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಏನ್ ಸೈಕಲ್ ಜಾಥಾ ಹೋಗ್ತಿರೋದು ಸೈಕಲಿಸ್ಟ್ಗೆ ಅವ್ರಿಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತ ಲಯನ್ಸ್ ಸಂಸ್ಥೆ ಮತ್ತು ಹರ್ಷ ಅವರು ಮತ್ತೆ ಎಲ್ಲ ಪೆಟ್ರೋಲ್ ಬಂಕ್ ಮಾಲೀಕರ ಸಂಘ ಏನಿದೆ ಅವ್ರಿಗೂ ಧನ್ಯವಾದಗಳನ್ನ ಹೇಳಿ, ಈ ತರ ಕಾರ್ಯಕ್ರಮಗಳು ಇನ್ನೂ ಜಾಸ್ತಿ ನಡೀಲಿ ಅಂತ ಹೇಳಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಸಿರಿಧಾನ್ಯ ಏನು ಪ್ರದರ್ಶನ ಮಾಡಿದ್ದಾರೆ, ಅದನ್ನ ದಯವಿಟ್ಟು ಎಲ್ಲ ನೋಡ್ಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಸಂಸ್ಥೆರವರು ಹಾಗೂ ರವಿಶಂಕರ್ ಅವರು ಎಲ್ಲರೂ ಸೇರಿ ಇಲ್ಲಿ ಬಹಳ ಒಂದು ಅಮೋಘವಾದ ಒಂದು ಕಾರ್ಯಕ್ರಮ ಅಂತ ಹೇಳಬೇಕು. ಮತ್ತೆ ಎಲ್ರಿಗೂ ಸಮಾಜಕ್ಕೆ ತುಂಬಾ ಅವಶ್ಯಕತೆ ಇರತಕ್ಕಂತ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಅರಿಸ್ಟಾಟಲ್ ಹೇಳ್ತಾನೆ, ಎಲ್ಲಿ ನಿಮ್ಮ ಕೆಲಸಗಳು ಸಮಾಜದ ಅಗತ್ಯಕ್ಕೆ ಅನುಕೂಲವಾಗಿರುತ್ತೋ ಅಲ್ಲಿ ನಿಮಗೆ ತುಂಬಾ ಕೆಲಸ ಇರುತ್ತೆ ಅಂತ. ಹಾಗೆ ಇವತ್ತು ಏನು ವಿದ್ಯಾರ್ಥಿಗಳಿಗೆ ಅವರು ಒಬ್ಬ ರೈತ ಹೋರಾಟಗಾರರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ ಹಾಗೂ ಸೈಕಲ್ ಜಾಥಾ ಮಾಡ್ತಾ ಇದ್ದಾರೆ. ಅದು ಪರಿಸರ ಸಂರಕ್ಷಣೆಯ ಒಂದು ಅಂಶ. ಅದು ಏನು ಸೈಕಲ್ನಲ್ಲಿ ಓಡಾಡ್ತಕ್ಕಂಥದ್ದು, ಸೈಕಲನ್ನ ಪ್ರೋತ್ಸಾಹಿಸ್ತಕ್ಕಂಥದ್ದು. ಹಾಗೇನೆ ಇಲ್ಲಿ ರೈತರ ಬಗ್ಗೆ ಮತ್ತೆ ಅವರು ಬೆಳೆದಿರ್ತಕ್ಕಂಥ ಧಾನ್ಯಗಳ ಬಗ್ಗೆ, ಅದ್ರ ಬಗ್ಗೆನೂ ಕೂಡ ಒಂದು ವಸ್ತು ಪ್ರದರ್ಶನವನ್ನು ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೆಸಿಕೊಟ್ಟಂತಹ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಕೆ ದರ್ಶನ್ ಪುಟ್ಟಣ್ಣಯ್ಯರವರೇ ಹಾಗೂ ಪಿಡಿಎಫ್ ಲಯನ್ ಸಂಸ್ಥೆಯ ಅಧ್ಯಕ್ಷರಾದ ಲಯನ್ MC ರವಿರವರೇ, ಇವತ್ತು ಪ್ರಶಸ್ತಿಗಳನ್ನ ಏನು ನಮ್ಮ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ, ಒಂದ್ ಮಾತು ಹೇಳ್ತಾರೆ, "Any action which is rewarded will be repeated" ಅಂತ. ಯಾವುದೇ ಒಂದನ್ನ ನೀವು ಮೆಚ್ಚಿಕೊಂಡು ಮಕ್ಕಳಿಗೆ ಇದು ತುಂಬಾ ಚೆನ್ನಾಗಿದೆ, ಇದರಿಂದ ಒಳ್ಳೇದು, ಇದರಿಂದ ನಿನ್ಗೊಂದು ಬಹುಮಾನ ಬಂದಿದೆ ಅಂತ ಅಂದಾಗ ಅದನ್ನ ಮತ್ತೆ ಮತ್ತೆ ಮಾಡ್ತಾರೆ ಮಕ್ಕಳು. ಸೊ ಆ ರೀತಿ ಇವತ್ತು ಆ ಪ್ರಶಸ್ತಿ ಕೊಡ್ತಿರೋದು ತುಂಬಾ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವನ್ನ ಕೊಡುತ್ತೆ, ಮತ್ತೆ ಅವ್ರಿಗೆ ಮುಂದೆ ಓದೋದಕ್ಕೆ ಇನ್ನೂ ಚೆನ್ನಾಗಿ ಓದ್ಬೇಕು ಅನ್ನೋ ಒಂದು ಪ್ರೋತ್ಸಾಹವನ್ನ ಕೊಡುತ್ತೆ. ಸೊ ಹಾಗೆ ಇವತ್ತು ಸೈಕಲ್ ಜಾಥಾವನ್ನ ಹಮ್ಮಿಕೊಂಡಿದ್ದಾರೆ. ಇದು ತುಂಬಾ ಒಂದು ನಮ್ಮಲ್ಲಿ ಈಗ ಸೈಕಲ್ ಕಡಿಮೆ ಆಗ್ತಾ ಇರೋಂಥ ಸಮಯದಲ್ಲಿ ಈ ತರದ ಉತ್ತೇಜನ ತುಂಬಾ ಅವಶ್ಯಕತೆ ಇದೆ.
ನಾವು ನೆನೆಸ್ಕೋಬೇಕು, ಸೈಕಲ್ ನೋಡಿದ ತಕ್ಷಣ ನಮ್ಗೆ ಜ್ಞಾಪಕ ಬರೋದು ಕುವೆಂಪುರವರು ಊರಿಗೆ, ತೀರ್ಥಹಳ್ಳಿಗೆ, ಅವರ ಹುಟ್ಟಿದ ಊರಿಗೆ ಮೊದಲು ಈ ಬೈಸಿಕಲ್ ಬಂದಾಗ ಅವಾಗ ಊರಿಗೆ ಒಂದೇ ಬೈಸಿಕಲ್ ಇತ್ತಂತೆ. ಅವರು ಅದನ್ನ ಎಲ್ಲಾರು ಬೀಸಾಕಲ್ಲು ಬೀಸಾಕಲ್ಲು ಅಂತ ಕರಿತಾ ಇದ್ರಂತೆ. ಸೊ ಆ ರೀತಿ ಸೈಕಲ್ಲು ನಮ್ಮ ಭಾರತಕ್ಕೆ ಒಂದು ಇಂಟ್ರಡಕ್ಷನ್ ಆಯಿತು. ಅಲ್ಲಿಂದ ಮುಂದೆ ಸೈಕಲ್ ತುಂಬ ಉಪಯೋಗ ಆಗ್ತಾ ಇತ್ತು. ಯಾಕೆಂದರೆ ಅದು ತುಂಬ ಪರಿಸರ ಸ್ನೇಹಿ, ಮತ್ತು ಅದು ಹೆಚ್ಚಿಗೆ ಖರ್ಚು ಮಾಡಿಸಲ್ಲ, ಆ ರೀತಿಯ ಒಂದು ವಾಹನ ಅದು. ಹಾಗಾಗಿ ಅದು ತುಂಬ ಚೆನ್ನಾಗಿ ಬರ್ತಾ ಇತ್ತು. ಆದರೆ ಈಚೀಚೆಗೆ ನಾವು ಟೂ ವೀಲರ್ ಅಂದರೆ ಮೊದಲು ಸೈಕಲ್ ಅಂತಲೇ ಯೋಚನೆ ಮಾಡ್ತಾ ಇದ್ವಿ. ಈಗ ಟೂ ವೀಲರ್ ಅಂದರೆ ಅದು ಮೋಪೆಡು, ಬೈಕು ಈ ಥರನೇ ಯೋಚನೆ ಮಾಡ್ತೀವಿ. ಆದರೆ ಸೈಕಲ್ ಉಪಯೋಗಿಸೋದು ತುಂಬ ಪರಿಸರ ಸ್ನೇಹಿಯಾಗಿರುತ್ತೆ. ಇಂಥ ಒಂದು ಈಗ ನಾವು ನೋಡ್ತಿದ್ದೀವಿ, ಪರಿಸರದ ಒಂದು ವೈಪರೀತ್ಯದಿಂದ ಒಂದು ಕಡೆ ಹೆಚ್ಚಿಗೆ ಮಳೆ ಆಗೋದು, ಒಂದು ಕಡೆ ಮಳೆ ಇಲ್ಲದೆ ಇರೋದು, ಮತ್ತು ಏನೇನೆಲ್ಲ ಬದಲಾವಣೆಗಳಾಗ್ತಾ ಇದೆ ಅಂತ. ಹಾಗಾಗಿ ಇದು ಪರಿಸರ ಸ್ನೇಹಿಯಾದ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ.
ಈ ಮೂರು ಕ್ಷೇತ್ರಗಳಲ್ಲಿ ಇವತ್ತು 20, 21, 22ನೇ ತಾರೀಕು ಡಿಸೆಂಬರ್ ಪ್ರಾರಂಭವಾಗ್ತಿರುವಂಥ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಪ್ರಚಾರಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅದರ ಪ್ರಯುಕ್ತ ಜಾಥಾ ಇಲ್ಲಿಂದ ಚನ್ನಪಟ್ಟಣಕ್ಕೆ ಹೋಗ್ತಿದೆ. ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ ಹಾಗೂ ಶಿಕ್ಷಣ ಒಂದು ಉತ್ತಮವಾಗಲಿ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಒಂದು ಪ್ರೋತ್ಸಾಹ ಧನ ಹಾಗೂ ಒಂದು ಆರೋಗ್ಯ ತಪಾಸಣಾ ಶಿಬಿರ, ಇದಿಷ್ಟುವೇ ಒಂದು ಒಂದು ಒಳ್ಳೆಯ ಸಮಾಗಮ ಅಂತ ಹೇಳ್ಬೋದು. ಲಯನ್ಸ್ ಕ್ಲಬ್ ಆಫ್ ಮಂಡ್ಯ ಪಿಡಿಎಫ್ ನಮ್ಮ ಲಯನ್ಸ್ ಜಿಲ್ಲೆ 317 G ಅಂದ್ರೆ.
ಬನ್ನಿ ಮಕ್ಕಳು. ಕನ್ನಡ ಸಾಹಿತ್ಯ ಪರಿಷತ್ತಿನ ಪರಿಸರದ ಪ್ರಶಸ್ತಿಯ ರಾಜ್ಯಪಾಲರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.